ನುಣುಚಿಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. 100% ಅದರಲ್ಲಿ ತಪ್ಪಾಗಿದೆ. ಮತ್ತು ಕೊನೆಗೆ ಯಾರ ಮೇಲೇನೂ ಈ ತಪ್ಪನ್ನು ಸ್ವಿಚ್ ಅಂದರೆ ಸಿಟ್ಟು ಮಾಡುವಂಥದ್ದಲ್ಲ. ಇವತ್ತು ಮುಖ್ಯಮಂತ್ರಿ ಜವಾಬ್ದಾರಿ. ಈ ಗೋವಿಂದರಾಜು ಅಡ್ವೈಸ್ ಮಾಡಿದ್ರು ಅಂತ ಹೇಳಿ ನೀವು ಅವ್ರ ಮಾತು ಯಾಕೆ ಕೇಳ್ಬೇಕ್ರಿ? ಅವ್ರು ತಪ್ಪು ಅಡ್ವೈಸ್ ಮಾಡ್ತಾರೆ, ಸರಿಯೋ ತಪ್ಪಂತ you have to take decision. ನಾ ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಇಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ಆಯ್ತು. ಅದು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಹೆಡ್ ಗೋಪಾಲ್, ಇವರು ಗೋಪಾಲ್ ಹೊಸೂರು. ಅವಾಗ ಇಲ್ಲಿ ಸ್ವಲ್ಪ ಗದ್ದಲ ಆಯಿತು, ಒಂದು ಹೋರಾಟದ್ದು ಇದೆಲ್ಲ. ಅವಾಗ ಗದ್ದಲ ಆದಾಗ SP ತಲೆಗೆ ಹೊಡೆತು ಬಿತ್ತು, ಎಷ್ಟೋ ಮಂದಿ ಪೊಲೀಸರಿಗೆ ತೊಂದರೆ ಆಯಿತು. ಅವರು ರಾತ್ರಿ ನನ್ನ ಕಡೆ ಬಂದರು, ಎಲ್ಲ ಪೊಲೀಸ್ ಆಫೀಸರ್ಸು, ಇಂಟೆಲಿಜೆನ್ಸ್ ಎಲ್ಲರೂ. ನಾನು ಮುಖ್ಯಮಂತ್ರಿ ಇದ್ದೆ. ಇಲ್ಲರಿ, ಇಷ್ಟೊಂದು ನೂರಾರು ಮಂದಿನ ಅರೆಸ್ಟ್ ಮಾಡ್ತೀವಿ ನಾವು ಅಂತಂದ್ರು. ನಾನು ಒಂದು ಹೇಳಿದೆ, ನಾನು ಈಗ ನೂರಾರು ಮಂದಿ ಅರೆಸ್ಟ್ ಮಾಡಿದರೆ ದೊಡ್ಡ ಗದ್ದಲ ಇದೆ, ಇಡೀ ರಾಜ್ಯದಲ್ಲಿ ಹೋರಾಟ ನಡೀತದೆ. ಅದಕ್ಕೆ ಅವ್ರ ಮೇಲೆ ಏನು ಯಾರು ತಪ್ಪು ಮಾಡಿದ್ರೆ ಆ್ಯಕ್ಷನ್ ತೊಗೊಳ್ರಿ, ಇನ್ನು ಯೂಸಲ್ ಕೋರ್ಸಲ್ಲಿ ತೊಗೊಳ್ರಿ, ಇವತ್ತು ರಾತ್ರಿ ಅರೆಸ್ಟ್ ಮಾಡಬೇಡ್ರಿ ಅಂತ ಹೇಳಿದೆ ನಾನು. ಅಂದ್ರೆ that is ಒಂದು ಇಂಟೆಲಿಜೆಂಟ್ ಆಗಿ ಒಂದು ಡಿಸಿಷನ್ ತೊಗೋಬೇಕಲ್ಲ. ಇವತ್ತು ಅವ್ರು ಅಡ್ವೈಸ್ ಮಾಡ್ತಾರೆ ಎಲ್ಲ, ಯಾರು ಅಲ್ಲಿ DCP ಎಲ್ಲ ಅಡ್ವೈಸ್ ಮಾಡ್ತಾರೆ, ಏನಂದ್ರೆ ಇಲ್ಲಿ ಕಾರ್ಯಕ್ರಮ ಮಾಡಕ್ಕೆ ಹೋಗ್ಬೇಡ್ರಿ, ಇವತ್ತು ನಿನ್ನೆ ಇದಾಗಿದೆ. ಮತ್ತು ಅವರು ಪೊಲೀಸ್ ಕಮಿಷನ್ ಮತ್ತು ಎಲ್ಲರೂ ಹೇಳ್ತಾರೆ ಇನ್ನೊಂದು 4 ದಿವಸ ಬಿಟ್ಟಿಡ್ರಿ, ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಮ್ಗೆ ಟೈಮ್ ಇಲ್ಲ, ಅದು ಸಿಬ್ಬಂದಿನೂ ಇಲ್ಲ. ಇಷ್ಟು ಹೇಳಿದಾಗೂ ಸದ್ಯಕ್ಕೆ ನೀವು ಮೊಂಡುತನದಿಂದ ಯಾರ್ದೋ ಮಾತು ಕೇಳ್ಕೊಂಡು ಇವತ್ತು ಏನೋ ಒಂದು ಇದು ಮಾಡ್ಲಿಕ್ಕೆ ಹೋಗಿ, ಶೋ ಮಾಡ್ಲಿಕ್ಕೆ ಹೋಗಿ ಇವತ್ತು 11 ಜನ ಅಮಾಯಕರು ಸತ್ರಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ಇದಕ್ಕೆ ಜವಾಬ್ದಾರಿ ಪೊಲೀಸ್ ಕಮಿಷನರು ಮತ್ತು ಪೊಲೀಸ್ ಆಫೀಸರ್ ಅವರಲ್ಲ, ಜವಾಬ್ದಾರಿ ಮುಖ್ಯಮಂತ್ರಿ ಮತ್ತು DCM ಇಬ್ರು ಜವಾಬ್ದಾರಿ ಆಗ್ತಾರೆ.
ನನಗೆ ಸಂಬಂಧನೇ ಇಲ್ಲ ಅಂತಿದ್ದಾರೆ ಸರ್.
ಅದಕ್ಕೆ ಸಂಬಂಧ ಇಲ್ಲ ಅಂತ, ಸಂಬಂಧ ಐತಂದ್ರೆ ರಾಜೀನಾಮೆ ಕೊಡ್ಬೇಕಾಗತ್ತೆ ಅವರು. ಆ ಶಬ್ದ ಹೇಳಿದ್ರೆ ಅದಕ್ಕೆ ಸಂಬಂಧ ಇಲ್ಲ, ಎಲ್ಲಿವರೆಗೂ ಎಳ್ಕೊಂಡು ಹೋಗ್ತಾ ಹೋಗ್ತಾರೆ
ಪ್ರಯಾಗ್ರಾಜ್ನಲ್ಲಿ ಕಾಲ್ ತುಳಿತಾ ಇತ್ತು, ಅವಾಗ ರಾಜೀನಾಮೆ ಕೊಟ್ರ ಇವರು, ನನಗೆ ಯಾಕೆ ರಾಜೀನಾಮೆ ಕೊಟ್ರು?
ನೋಡ್ರಿ. ಪ್ರಯಾಗರಾಜದ ಉದಾಹರಣೆ ಅವ್ರು ಕೊಡಕ್ಕೆ ಹೋಗ್ಬಾರ್ದು ಕರೆ ಅಂದ್ರೆ ಸಿದ್ದರಾಮಯ್ಯವರು. ಯಾಕಂದ್ರೆ ಕೋಟ್ಯಾಂತರ ಜನ ತಿಂಗಳುಗಟ್ಟಲೆ ನಡೀತು. ಆ ದರ್ಶನ ತೆಗೆದುಕೊಳ್ಳೋ ಆ ಮೂಮೆಂಟ್ ಒಂದು ಯಾವುದೋ ಒಂದು ಒಳ್ಳೆ ಮೂಮೆಂಟ್ ಅಂತೇಳಿ ದರ್ಶನ ತೆಗೆದುಕೊಂಡು ಹೋದಾಗ ಕಾಲು ತುಳಿತ ಆದಂಥದ್ದು. ತಿಂಗಳುಗಟ್ಟಲೆ ಯಶಸ್ವಿ ಆದಂಥ ಕಾರ್ಯಕ್ರಮ ಮಾಡಿದ್ರು ಯೋಗಿಯವರು. ಇಲ್ಲಿ ಸಿದ್ದರಾಮಯ್ಯವರು ಎಲ್ಲಿವರೆಗೆ ಅಂದ್ರೆ ಅಲ್ಲಿ ಹೋಟೆಲ್, ಜನಾರ್ದನ್ ಹೋಟೆಲ್ನಲ್ಲಿ ಇವರು ತಮ್ಮ ಮೊಮ್ಮಗಳ ಜೊತೆ ದೋಸೆ ತಿನ್ಕೊಂಡು ಕೂತಾರೆ, ಸ್ವೀಟ್ ತಿನ್ಕೊಂಡು ಕೂತಾರೆ ಸುಮಾರು 5 ಗಂಟೆ. ನಾ TV ಒಳಗೆ ನಾನು 2:30 3 ಮೇಲೆ ನೋಡಿದರೆ ಆಗಲೇ ಸತ್ತಿದ್ದೆಲ್ಲ ಸುದ್ದಿ ಬಂದದೆ. ಇವರು ಪೊಲೀಸ್ ಕಮಿಷನ್ ಕೇಳ್ತಾರೆ ಇವ್ರು ಆಫೀಸರ್ಗೆ, ಏನಾಗಿದೆ ಅಂದ್ರೆ ಏನಾಗಿಲ್ರಿ, ಏನಾಗಿಲ್ಲ, ಅನಾಹುತ ಏನಾಗಿಲ್ರಿ,
ಅಲ್ಲಿ 2 ತಾಸು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಸಿಎಂ ಅವರು.
ಅಲ್ಲ ಗುರ್ತೇ ಇಲ್ಲ ನನಗೆ, ನಾನು ಗುರ್ತೇ ಇಲ್ಲ ಅಂದ್ರೆ ನೀವು ಬೇಜವಾಬ್ದಾರಿ ಮುಖ್ಯಮಂತ್ರಿ ಅಂತ ಹೇಳ್ತೀನಿ ನಾನು.
3:30ಯಿಂದ 5:30.
ನೀವು ಜವಾಬ್ದಾರಿ ಇಲ್ಲ. ಇಡೀ ಊರು ತುಂಬ ಇಡೀ ಜಗತ್ತಿಗೆ ಗುರ್ತಾಗಿದೆ 11 ಮಂದಿ ಸತ್ತಿದ್ದು, ನಿಮ್ಗೆ ಗುರ್ತಾಗಿಲ್ಲ. 5 ಗಂಟೆವರೆಗೆ ನಮ್ಗೆ ಗುರ್ತಾಗಿಲ್ಲ, ಯಾವ ಪೊಲೀಸ್ ಅಧಿಕಾರಿ ಹೇಳಿಲ್ಲ.
ಯಾರೋ ಒಬ್ಬ ಜನಸಾಮಾನ್ಯ ಹೇಳಿದ್ರು, ಒಬ್ಬ ಸಣ್ಣ ಹುಡುಗ ಹೇಳಿದ್ರು ಕೇಳ್ತಾ ಕೂರ್ತಾ ಇದ್ರಿ, ಎಲ್ಲರೂ ಗುರ್ತಾಗಿದ್ರಿ. ಅಂದ್ರೆ ತಮ್ಮ ಜವಾಬ್ದಾರಿಯನ್ನ ಶಿಫ್ಟ್ ಮಾಡುವಂಥದ್ದು ಇದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರಿಗೆ. ನಾನು ಗುರ್ತೇ ಇಲ್ಲ ಅಂತ ಹೇಳೋದು, ನೀವು ಮುಖ್ಯಮಂತ್ರಿಯಾಗಿ ಒಂದು ನಿಮಿಷ ಮುಂದುವರ್ಲಿಕ್ಕೂ ನಿಮ್ಗೆ ಅರ್ಹತೆ ಇಲ್ಲ ಅಂತ ಹೇಳ್ತೇನೆ ನಾನು. ಒಂದ್ ಮಿನಿಟ್ ನೀವು ಮುಂದುವರಿಲ್ಲ, ಸಾಧ್ಯ ಇಲ್ಲ, ನಿಮ್ಗೆ ಗುರ್ತಿಲ್ಲ ಅಂತಂದ್ರೆ. ಈ ರೀತಿ ಬೇಜವಾಬ್ದಾರಿತನ ಹೇಳಿಕೆ ಕೊಡಲೇಬಾರದು ಮುಖ್ಯಮಂತ್ರಿಯಾಗಿ. ಅದಕ್ಕಾಗಿ ಇದ್ರ ಮೇಲೆ ಹೇಳ್ತೀನಿ, ನಿಮ್ಮ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಒಂದು ನಿಮಿಷದಷ್ಟು ನೈತಿಕ ಹಕ್ಕಿಲ್ಲ ಅಂತ ಹೇಳ್ತೀನಿ ನಾನು.